ಇಂದು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಯಿತು. ನಗರದ ಪ್ರಮುಖ ಜಾಗಗಳಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆ ಮತ್ತು ಸಮುದಾಯದ ಮಹಿಳೆಯರು, ಸಹೋದರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಂತರ ಮಧ್ಯಾಹ್ನ ಶ್ರೀ ಮಗ್ಗಿ ಬಸವೇಶ್ವರ ದೇವಾಲಯ ಹತ್ತಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಯಲಬುರ್ಗಾ ಶ್ರೀಧರ ಮುರಡಿ ಮಠ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ನೆರವೇರಿಸಿದರು. ಅಧ್ಯಕ್ಷತೆ ಶ್ರೀ ಹಂಪಯ್ಯ ಸ್ವಾಮಿ ಹಿರೇಮಠ, ಅಧ್ಯಕ್ಷರು ವೀರ ಮಹೇಶ್ವರ ಜಂಗಮ ಸಮಾಜ ಮತ್ತು ಯಲಬುರ್ಗಾ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ವಹಿಸಿದ್ದರು. ಹಂಪಯ್ಯ ಸ್ವಾಮಿ ಹಿರೇಮಠ ಮಾತನಾಡಿ, ಜಗದ್ಗುರು ರೇಣುಕಾಚಾರ್ಯರ ತತ್ವಗಳು ಇಂದು ಸಮಾಜದ ಸಮಾನತೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ದಾರಿದೀಪವಾಗಿದೆ ಎಂದರು. ನಂತರ ಮಾತನಾಡಿದ ಅವರು, ಜಗದ್ಗುರು ರೇಣುಕಾಚಾರ್ಯರ ಆಂಧ್ರಪ್ರದೇಶದ ಕೊಲ್ಲಿಪಾಕಿಯಲ್ಲಿರುವ ಸೋಮೇಶ್ವರದಲ್ಲಿ ಜನಿಸಿದರು. ಅವರ ತತ್ವ ಸಿದ್ಧಾಂತಗಳು ಬದುಕಿನ ಜೀವನ ಚರಿತ್ರೆ ಮಹತ್ವದ ಪೂರ್ಣ ಸ್ಥಾನಮಾನ ಪಡೆದಿದೆ ಹಾಗೂ ಅವರ ಅನೇಕ ಪುರಾತನ ಗ್ರಂಥಗಳಿವೆ. ಜಗದ್ಗುರು ರೇಣುಕಾಚಾರ್ಯರ ಸಮಾಜಕ್ಕೆ ಮಾದರಿಯಾಗಿದ್ದರೆ ಎಂದರು. ಈ ಸಂದರ್ಭದಲ್ಲಿ ವೀರಣ್ಣ ಹುಬ್ಬಳ್ಳಿ, ಕಾಂಗ್ರೆಸ್ ಬ್ಲಾಕ್ ನೂತನ ಅಧ್ಯಕ್ಷರಾದ ಕರಿಬಸವ ನಿಡಗುಂದಿ, ದಯಾನಂದ ಹಿರೇಮಠ ಶಿಕ್ಷಕರು, ಶಿವಣ್ಣ ರಾಯರೆಡ್ಡಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅಂದಯ್ಯ ಕಳಿಮಠ, ಇನ್ನೂ ಅನೇಕ ಉಪಸ್ಥಿತರಿದ್ದರು. ವರದಿ ಶರಣಪ್ಪ ಆಡಿನ.
ಜಗದೆಲ್ಲ ಕನಸುಗಳು ನನಸಾಗೋ ರೀತಿ.
ಅರ್ಥಪೂರ್ಣವಾದಂತ ಒಂದು ವಿಚಾರಧಾರೆಗಳನ್ನು ಕೊಟ್ಟಂತ ಶ್ರೀ ಮತ್ ಜಗದ್ಗುರು ಯುಗ ಪುರುಷರು ರೇಣುಕಾಚಾರ್ಯರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯುಗ ಪುರುಷರು ಸತ್ಯ, ಧರ್ಮ, ಸಂಸ್ಕೃತಿಯನ್ನ ಬೆಳಗಿದಂತವರು. ಮಹಾಚಾರ್ಯರಾಗಿ ಜನಮನವನ್ನ ತಿದ್ದಿ ಸನ್ಮಾರ್ಗಕ್ಕೆ ತಂದಂತಹ ಕೀರ್ತಿ ರೇಣುಕಾಚಾರ್ಯರಿಗೆ ಸಲ್ಲುತ್ತದೆ. ಮಾನವ ಕುಲಕ್ಕೆ ಜಯವಾಗಲಿ ಅಂತ ಘೋಷಿಸಿದಂತವರು. ಅರ್ಥ ತ್ರಿಲಿಂಗ ವಿಷಯ ಪುಣ್ಯ ಪಕಾರಿದೆ ಸತಿ ಸೋಮೇಶ್ವರ ಮಹಾಲಿಂಗ ಪ್ರಾಚೀನ ರೇಣುಕ ರೇಣುಕಾಚಾರ್ಯರು ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಕ್ಷೇತ್ರದ ಸೋಮೇಶ್ವರ ಮಹಾಲಿಂಗದ ಪ್ರಾದುರ್ಭವಿಸಿ ಮಲಯ ಪರ್ವತದಲ್ಲಿ ಮಹಾಮಹಿಮರಾದ ಅಗಸ್ತ್ಯ ಮುನಿಗಳಿಗೆ ವೀರಶೈವ ಸಿದ್ಧಾಂತವನ್ನ.